ಮಾಜಿ ಕೇಂದ್ರ ಹಾಗೂ ರಾಜ್ಯ ಸಚಿವರಾಗಿ ಸೇವೆ ಸಲ್ಲಿಸಿದಂತಹ ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ಅವರು ನಿಧನ ಹೊಂದಿದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಮರಾಜನಗರ ಹಾಗೂ ಮೈಸೂರು ಜಿಲ್ಲೆಗೆ ರಜೆ ಘೋಷಿಸಿ ಅವರ ಸೇವೆಯನ್ನ ಸ್ಮರಿಸಿದ್ದಕ್ಕಾಗಿ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತೇವೆ ಅಂತ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಹಾಗೂ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಬಿ ಮರಯ್ಯ ತಿಳಿಸಿದರು. ಟಿ.ನರಸೀಪುರ ಪಟ್ಟಣದ ತಮ್ಮ ಕಚೇರಿಯಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಲಿತ ನಾಯಕರು ಮರಣ ಹೊಂದಿದ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ರಜೆ ಘೋಷಿಸಿ ಸಂತಾಪ ಸೂಚಿಸ್ತಾ ಇರಲಿಲ್ಲ. ಆದರೆ ಪಕ್ಷಾತೀತವಾಗಿ ಸಿದ್ದರಾಮಯ್ಯನವರು ವಿ ಶ್ರೀನಿವಾಸ್ ಪ್ರಸಾದ್ ಅವರು ಮರಣ ಹೊಂದಿದಾಗ ಸರ್ಕಾರಿ ರಜೆಯನ್ನ ಘೋಷಣೆ ಮಾಡಿ ಅವರ ಸೇವೆಯನ್ನ ಸ್ಮರಿಸಿ ಮಾದರಿಯಾಗಿದ್ದಾರೆ ಎಂದರು. ಮುಂದುವರೆದು ಮಾತನಾಡಿದ ಅವರು, ವರುಣ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರಿಗೆ ಕ್ಷೇತ್ರವನ್ನ ತ್ಯಾಗ ಮಾಡಿದ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯರವರು ಗೆದ್ದು ಮುಖ್ಯಮಂತ್ರಿ ಗದ್ದುಗೆ ಏರಲು ಪ್ರಮುಖ ಕಾರಣವಾಗಿದೆ. ಟಿ.ನರಸೀಪುರ ಹಾಗೂ ವರುಣ ವಿಧಾನಸಭಾ ಕ್ಷೇತ್ರಗಳಲ್ಲಿ ಜನರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಕ್ಷೇತ್ರಗಳ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಇವರ ಜೊತೆಗೆ ಕಾಂಗ್ರೆಸ್ನ ಮೈಸೂರು ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಬಿಜೆ ವಿಜಯಕುಮಾರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮದೇ ಆದಂತಹ ವಿಶಿಷ್ಟ ಸೇವೆಯನ್ನು ಸಲ್ಲಿಸಿದ್ದು, ಯುವ ಕಾಂಗ್ರೆಸ್ ಹಾಗೂ ವಿದ್ಯಾರ್ಥಿ ಕಾಂಗ್ರೆಸ್ ಅಧ್ಯಕ್ಷರಾಗಿ ತಲಾ ಐದು ವರ್ಷ, ಜಿಲ್ಲಾಧ್ಯಕ್ಷರಾಗಿ ಹತ್ತು ವರ್ಷ ಮತ್ತು ಪದವಿ ಪಕ್ಷದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸುವ ಮೂಲಕ ಅತ್ಯಂತ ನಿಷ್ಠಾ ಪ್ರಾಮಾಣಿಕರಾಗಿದ್ದಾರೆ. ಆದ್ದರಿಂದ ಈ ಇಬ್ಬರನ್ನ ಎಂಎಲ್ಸಿಗಳನ್ನಾಗಿ ಮುಖ್ಯಮಂತ್ರಿಗಳು ಆಯ್ಕೆ ಮಾಡುವ ಮೂಲಕ ಪಕ್ಷದ ನಿಷ್ಠಾವಂತ ನಾಯಕರುಗಳಿಗೆ ಅಧಿಕಾರ ನೀಡಿ ಕ್ಷೇತ್ರಗಳ ಅಭಿವೃದ್ಧಿಗೆ ಮುಂದಾಗಬೇಕು ಅಂತ ಮನವಿ ಮಾಡಿದ್ರು.
ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ ಹಿರಿಯ ರಾಜಕಾರಣಿ ಸಂಸದರಾದಂಥ ಶ್ರೀನಿವಾಸ ಪ್ರಸಾದ್ರವರು ನಿಧನ ಹೊಂದಿರುತ್ತಾರೆ. ನಿಧನ ಹೊಂದ ಸಂದರ್ಭದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರವರು ಅವರ ಮೆಚ್ಚುಗೆ ಮೆಚ್ಚಿ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆ ಜನತೆ ಪರವಾಗಿ ಈ ರಾಜ್ಯದಲ್ಲಿ ಯಾರೂ ಕೂಡ ದಲಿತ ಒಬ್ಬ ನಾಯಕ ತೀರ್ಕೊಂಡಿದ್ದಾರೆ ಅಂತ ಅಂದರೆ ಅಂದಿನ ದಿನ ಸರ್ಕಾರದ ಸಿದ್ದರಾಮಯ್ಯನವರು ಚಾಮರಾಜನಗರ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆಗೆ ಸರ್ಕಾರಿ ರಜವನ್ನು ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿದಂಥ ಸಿದ್ದರಾಮಯ್ಯನವರಿಗೆ ದಲಿತ ನಾಯಕರುಗಳು, ಸ್ವಸಹಾಯ ಸಂಘದ ಮಹಿಳೆಯರು, ಮುಖಂಡರುಗಳು, ಸಾರ್ವಜನಿಕರು ಮತ್ತು ಎಲ್ಲ ಜನಾಂಗದ ಮುಖಂಡರುಗಳು ಸಿದ್ದರಾಮಯ್ಯ ಸಾಹೇಬ್ರವ್ರಿಗೆ ಮೊದಲನೇದಾಗಿ ಅವ್ರನ್ನ ಅಭಿನಂದನೆಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ದಲಿತರು ತೀರ್ಕೊಂಡ್ರೂ ಸಹ ರಜನ ಘೋಷಣೆ ಮಾಡ್ತಿರ್ಲಿಲ್ಲ. ಸಿದ್ದರಾಮಯ್ಯ ಸಾಹೇಬ್ರವರು ಒಬ್ಬ ದಲಿತ ನಾಯಕ ತೀರೋಗಿದ್ದಾರೆ ಅನ್ನೋ ದೃಷ್ಟಿಗೋಸ್ಕರ ವರ್ಣ ಕ್ಷೇತ್ರದ ಮುಖ್ಯಮಂತ್ರಿಯಾಗಿ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಸಾದ್ ಅವರು ತೀರ್ಕೊಂಡಂಥ ಸಂದರ್ಭದಲ್ಲಿ ಸರ್ಕಾರಿ ರಜಾವನ್ನು ಘೋಷಣೆ ಮಾಡಿದ್ರು. ನಮ್ಮ ಕ್ಷೇತ್ರದ ವರ್ಣ ಕ್ಷೇತ್ರದ ಮಾಜಿ ಶಾಸಕರು ಅವರ ತಂದೆಯವರು ನಿಂತ್ಕೋಬೇಕು ವರ್ಣದಲ್ಲಿ ಅಂತ ಅಂದ ಒಂದು ಸಂದರ್ಭದಲ್ಲಿ ನಾನು ಬಿಟ್ಕೊಡ್ತೀನಿ, ನೀವೇ ನಿಂತ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಅವರು ಬಿಟ್ಟುಕೊಟ್ರು. ಬಿಟ್ಟುಕೊಟ್ಟಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಹುಮತಗಳಿಂದ ಗೆದ್ದು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕಾದ್ರೆ ವರ್ಣಾ ಕ್ಷೇತ್ರದ ಮಾಜಿ ಎಮ್ ಎಲ್ ಎ ಯತೀಂದ್ರರವರು. ಹಾಗೇನೆ ಈ ಸ ಈವಾಗ ಏನು ಖಾಲಿ ಆಗ್ತಾ ಎಮ್ ಎಲ್ ಸಿ ಖಾಲಿ ಆಗ್ತಾ ಇದೆಯೋ, ಮೈಸೂರು ಜಿಲ್ಲೆ ವರ್ಣಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಅಭಿವೃದ್ಧಿ ಕೆಲಸ ಮಾಡಬೇಕಾದ್ರೆ ನಮಗೆ ಹೆಚ್ಚಿನ ಕೆಲಸ ಮಾಡಬೇಕಾದ್ರೆ ಯತೀಂದ್ರ ಅವರು ಬೇಕೇ ಬೇಕು. ಆದ್ದರಿಂದ ಅವರನ್ನು ಕೆ ಪಿ ಸಿ ಸಿ ಅಧ್ಯಕ್ಷರಾಗ್ಬೋ ಕೆ ಪಿ ಸಿ ಸಿ ಅಧ್ಯಕ್ಷರು ಪರಮೇಶ್ವರ್ ಸಾಹೇಬರು, ಎಚ್ ಸಿ ಮಹದೇವಪ್ಪನವರು, ಡಿ ಕೆ ಶಿವಕುಮಾರ್ ಸಾಹೇಬ್ರವರು ಅವ್ರನ್ನ ಎಮ್ ಎಲ್ ಸಿ ಆಗಿ ಮಾಡಬೇಕು ಅಂತ ನಾವು ಒಕ್ಕಾರ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ನಾವೆಲ್ಲರೂ ಕೂಡ ಕೈ ಮುಗಿದು ಮನವಿ ಮಾಡ್ತಾ ಇದ್ದೀವಿ.
ಪುರಸಭೆ ಸದಸ್ಯರುಗಳಾದ ತುಂಬಲ ಪ್ರಕಾಶ್ ಹಾಗೂ ಟಿಎನ್ ನಂಜುಂಡಸ್ವಾಮಿ ಮಾತನಾಡಿ, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಹಾಗೂ ಡಾಕ್ಟರ್ ಬಿಜೆ ವಿಜಯಕುಮಾರ್ ಅವರು ಕಪ್ಪು ಚುಕ್ಕೆ ಇಲ್ಲದ ರೀತಿ ಪಕ್ಷಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಇವರ ಸುದೀರ್ಘ ಸೇವೆಯನ್ನ ಪಕ್ಷ ಪರಿಗಣಿಸಿ ಎಂಎಲ್ಸಿ ಸ್ಥಾನವನ್ನ ನೀಡಬೇಕು ಅಂತ ಪಕ್ಷದ ಎಲ್ಲಾ ಮುಂಚೂಣಿ ನಾಯಕರುಗಳಿಗೆ ಮನವಿ ಮಾಡುತ್ತೇವೆ ಎಂದರು.
ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಮೈಸೂರು ಉಸ್ತುವಾರಿ ಮಹದೇವಪ್ಪ ಸಾಹೇಬ್ರಿಗೆ, ಚಾಮರಾಜನಗರ ಉಸ್ತುವಾರಿ ವೆಂಕಟೇಶ್ ಸಾಹೇಬ್ರಿಗೆ ನಮ್ಮ ಮನವಿ ಏನಪ್ಪ ಅಂತಂದರೆ, ವರ್ಣ ವಿಧಾನಸಭಾ ಕ್ಷೇತ್ರದಲ್ಲಿ ಲಾಸ್ಟ್ ಟೈಮು ಶಾಸಕರಾಗಿದ್ದಂಥ ಯತೀಂದ್ರ ಅವರು ಈ ಚುನಾವಣೆಯಲ್ಲಿ ಬದಲಾದ ರಾಜಕಾರಣದಲ್ಲಿ ಆ ಸ್ಥಾನನ ಸಾಹೇಬರು ಬಿಟ್ಕೊಡ್ಬೇಕಾಗಿ ಬಂತು. ಆ ಸನ್ನಿವೇಶದಲ್ಲಿ ಸಾಹೇಬ್ರು ನಿಲ್ಲಬೇಡ್ದಂಗೆ ಸಾಹೇಬ್ರು ಅವ್ರಿಗೆ ನೆಕ್ಸ್ಟ್ ಏನೋ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದು ಭರವಸೆ ಕೊಟ್ಟಿದ್ದರು. ಅದ್ರ ಪ್ರಕಾರ ಇವತ್ತು ಏನು ಎಮ್ ಎಲ್ ಸಿ ಸ್ಥಾನ ಹನ್ನೊಂದು ಸ್ಥಾನಗಳು ತೆರವಾಗ್ತಾ ಇದೆ. ಅದು ಒಂದು ಸ್ಥಾನನ ಯತೀಂದ್ರ ಸಾಹೇಬ್ರಿಗೂ, ಇನ್ನೊಂದು ಸ್ಥಾನನ ಡಾಕ್ಟರ್ ವಿಜಯ್ ಕುಮಾರ್ ಅವರು ಪಾರ್ಟಿ ಸಂಘಟನೆ ಮಾಡೋದ್ರಲ್ಲಿ ಭಾಳ ಚತುರರಾಗಿದ್ದಾರೆ, ಸಿದ್ದರಾಮಯ್ಯ ಸರ್ ಭಾಳ ಆಪ್ತರಾಗಿದ್ದಾರೆ. ಹಾಗಾಗಿ ಅವ್ರಿಗೆ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಕ್ಕಬೇಕಾಗಿತ್ತು, ಬಹುಶಃ ಅದು ಅವಕಾಶ ಕೈ ತಪ್ಪಿದೆ. ಹಾಗಾಗಿ ಈ ಸತಿ ಅವ್ರಿಗೆ ಎಮ್ ಎಲ್ ಸ್ಥಾನನ ಮಾಡಬೇಕು ಅಂತ ನಾವು.
ಅದರಂತೆ ಈಗ ಏನು ಹನ್ನೊಂದು ಜನ ಎಮ್ ಎಲ್ ಸಿಗಳದ್ದು ತೆರವು ತೆರವಾಗ್ತಾ ಇದೆ ಸ್ಥಾನ, ಆ ಸ್ಥಾನಕ್ಕೆ ಯತೀಂದ್ರ ಸಿದ್ದರಾಮಯ್ಯವ್ರನ್ನ ಎಮ್ ಎಲ್ ಸಿ ಮಾಡಿ ಅವರನ್ನು ಈ ಒಂದು ಸ್ಥಾನಕ್ಕೆ ತುಂಬಿಕೊಡ್ಬೇಕು ಅಂತ ಮೊದಲನೇದಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೇಳ್ಕೊತಾ ಇದ್ದೀವಿ. ಮತ್ತು ಅದರಂತೆ ನಮ್ಮ ಮೈಸೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಡಾಕ್ಟರ್ ಬಿ ಜೆ ವಿಜಯಕುಮಾರ್ ಅವರು ಸುಮಾರು ಹತ್ತರಿಂದ ಹನ್ನೆರಡು ವರ್ಷಗಳಾಗಿರ್ಬೋದು ನಮ್ಮ ಜಿಲ್ಲಾಧ್ಯಕ್ಷರಾಗಿ. ಅದಕ್ಕೂ ಮುಂಚೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಸತತವಾಗಿ ಅವರು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಿಂದ ಅವರು ಕಾಂಗ್ರೆಸ್ಸಲ್ಲಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ.
ಇದೇ ಸಂದರ್ಭದಲ್ಲಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಡೊನಾಲ್ಡ್ ಅವರು ಅಕಾಲಿಕ ಮರಣ ಹೊಂದಿದ ಹಿನ್ನೆಲೆಯಲ್ಲಿ ಒಂದು ನಿಮಿಷಗಳ ಕಾಲ ಮೌನ ಆಚರಿಸುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸದಸ್ಯರುಗಳಾದ ಮಂಜು, ಬೇಬಿ ಹೇಮಂತ್ ಕುಮಾರ್, ರಾಘವೇಂದ್ರ, ಮುಖಂಡರುಗಳಾದ ಘಟಕ ಮಹದೇವ, ನಂಜುಂಡಯ್ಯ, ಮಹದೇವಣ್ಣ, ಎಜೆ ವೆಂಕಟೇಶ್, ಮನ್ಸೂರ್ ಅಲಿ, ಅಕ್ಬರ್, ಕಿಟ್ಟಣ್ಣ, ದಿವಾಕರ್, ಮರಯ್ಯ ಸೇರಿದಂತೆ ಇತರರು ಹಾಜರಿದ್ದರು.